ಬೀದಿ ನಾಯಿಗಳ ಕುರಿಹಟ್ಟಿಯಲ್ಲಿದ್ದ ಕುರಿ ಮರಿಗಳ ಮೇಲೆ ದಾಳಿ ಮಾಡಿರುವ ಘಟನೆ ನಡೆದಿದೆ. ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಜಿಪಿ ರಂಗಯ್ಯ ಬಡಾವಣೆಯಲ್ಲಿ ಕುರಿ ಹಾಗೂ ಎಮ್ಮೆ ಮೇಲೆ ದಾಳಿ ಮಾಡಿ ಇನ್ನು ಒಂದು ತಿಂಗಳು ಕಳೆದಿಲ್ಲ, ಮತ್ತೆ ಅದೇ ಬಡಾವಣೆಯಲ್ಲಿ ಕುರಿಹಟ್ಟಿಯಲ್ಲಿದ್ದ ಮಾರಣ್ಣ ಇವರಿಗೆ ಸೇರಿದ ಎಂಟು ಕುರಿಮರಿಗಳ ಮೇಲೆ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ಸುಮಾರಿನಲ್ಲಿ ದಾಳಿ ಮಾಡಿರುವುದು ಕುರಿ ಸಾಗಾಣಿಕೆದಾರ ಮಾರಣ್ಣನಿಗೆ ಬರ ಸಿಡಿಲು ಬಡಿದಂತಾಗಿದೆ. ಕುರಿ ಸಾಗಾಣಿಕೆದಾರರು ಮೇಯಿಸಲು ಹೋದಾಗ ನರಿ, ತೋಳ ಹಾಗೂ ಚಿರತೆ ದಾಳಿ ಮಾಡುತ್ತಿದ್ದು ನೋಡುತ್ತಿದ್ದೇವೆ. ಆದ್ರೆ ಈಗ ಅವುಗಳ ಕಾಟ ತಪ್ಪಿದ್ದು ಹಗಲಿನಲ್ಲಿಯೇ ಊರಿನ ಮಧ್ಯೆಗೆ ಕುರಿ ಎಮ್ಮೆಗಳ ಮೇಲೆ ಬೀದಿ ನಾಯಿಗಳ ಹುಚ್ಚಾಟ ಚಿನ್ನಾಟಕ್ಕೆ ಹಟ್ಟಿಯಲ್ಲಿದ್ದ ಕುರಿ ಮರಿಗಳನ್ನ ನಾಯಿಗಳು ದಾಳಿ ನಡೆಸಿ ಬಲಿ ತೆಗೆದುಕೊಳ್ಳುತ್ತಿರುವ ಪ್ರಕರಣಗಳು ಕುರಿ ಸಾಕಾಣಿಕೆದಾರರು ಆತಂಕಗೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಬೀದಿ ನಾಯಿಗಳ ಕಡಿವಾಣ ಹಾಕಲು ಮುಂದಾಗುತ್ತಿಲ್ಲ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬೀದಿ ನಾಯಿಗಳಿಗೆ ಕಡಿವಾಣ ಹಾಕಬೇಕು. ನಾಯಿ ದಾಳಿಗೆ ಸಿಲುಕಿ ಮೃತಪಟ್ಟ ಕುರಿಗಳಿಗೆ ಪರಿಹಾರ ಕೊಡಿಸುವ ಮೂಲಕ ಕುರಿ ಸಾಗಾಣಿಕೆದಾರರ ನೆರವಿಗೆ ಸರ್ಕಾರ ಬರುವುದೇ ಎಂಬುದನ್ನು ಕಾದು ನೋಡಬೇಕಿದೆ. Mounesh Achar, N K S T four news, Challakere.